ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಮೊದಲಿಗೆ ಹೆಡ್ಲೈನ್ಸ್.
ಪಿಡಿಓ ಹಾಗೂ ಯುವಕನ ನಡುವೆ ಗಲಾಟೆ, ಬೈಕ್ ಅಡ್ಡಗಟ್ಟಿ ಪರಸ್ಪರ ಅಶ್ಲೀಲವಾಗಿ ನಿಂದಿಸಿದ ಪಿಡಿಓ ಹಾಗೂ ಯುವಕ, ಇಬ್ಬರ ಗಲಾಟೆಯನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದ ಗ್ರಾಮಸ್ಥರು. ವಿಜಯಪುರದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ, ಜೈ ಭೀಮ್ ಸಂಘಟನೆಯಿಂದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ವಿಭಾಗದ ನೂತನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ. ಶ್ರೀ ಮಾತಾದೇವಿಯ ಜಾತ್ರಾ ಮಹೋತ್ಸವ, ಶಾಂಭವಿ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಟಿಎನ್ ನಾರಾಯಣಗೌಡ್ರು. ಕೆಎಸ್‌ಆರ್‌ಟಿಸಿ ಬಸ್ ಮತ್ತು ಲಾರಿ ನಡುವೆ ಮುಖಾಮುಖಿ ಡಿಕ್ಕಿ, 15ಕ್ಕೂ ಹೆಚ್ಚು ಜನ ಪ್ರಯಾಣಿಕರಿಗೆ ಗಂಭೀರ ಗಾಯ, ಕೆಎಸ್‌ಆರ್‌ಟಿಸಿ ಬಸ್ ಸಂಪೂರ್ಣ ನುಜ್ಜುಗುಜ್ಜು. ತಳ್ಳುವ ಗಾಡಿ ಹಿಡಿದು ವಿಭಿನ್ನವಾಗಿ ಪ್ರತಿಭಟನೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗಾಗಿ ಆಗ್ರಹ, ವಾಣಿಜ್ಯ ನಗರಿಯಲ್ಲಿ ಜೋರಾಗಿದೆ ಬಂದ್ ಇಫೆಕ್ಟ್. ಕಾರಿಗೆ ಸೈಡ್ ಕೊಡೋ ವಿಚಾರಕ್ಕೆ ಸಿನಿಮಾ ಮಾದರಿಯಲ್ಲಿ ಗಲಾಟೆ, ಮಿತಿಮೀರಿದ ವಾಗ್ವಾದ, ಸಾರ್ವಜನಿಕರ ಎದುರೇ ಕೈಕೈ ಮಿಲಾಯಿಸಿ ಹೊಡೆದಾಟ, ನಟಿ ಶೋಭಿತಾ ಹೊಡೆದಾಟದ ವಿಡಿಯೋ ಫುಲ್ ವೈರಲ್.
ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಗ್ರಾಮದ ಯುವಕನೊಬ್ಬ ಪರಸ್ಪರ ಅಶ್ಲೀಲ ಪದಗಳಿಂದ ಬೈದಾಡಿಕೊಂಡಿರುವ ಘಟನೆಯೊಂದು ನಡೆದಿದೆ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದ್ದು, ಪಿಡಿಒ ಗುರುಪಾದಪ್ಪ ಕಲ್ಯಾಣಿ ಗ್ರಾಮ ಪಂಚಾಯತ್ ಎದುರೇ ಯುವಕ ರಮೇಶ್ ದೊಡ್ಮನಿಗೆ ಅಶ್ಲೀಲವಾಗಿ ನಿಂದಿಸಿ ಕೈ ಹಿಡಿದು ಹಲ್ಲೆಗೆ ಯತ್ನಿಸಿದ್ದಾನೆ. ಗ್ರಾಮಸ್ಥರು ಇಬ್ಬರ ಗಲಾಟೆಯನ್ನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಇನ್ನು ರಮೇಶ್ ಕಿಡ್ನಿ ವೈಫಲ್ಯಕ್ಕೆ ತುತ್ತಾದ ತನ್ನ ಸಹೋದರರಿಗೆ ಮಾನವೀಯ ಆಧಾರದ ಮೇಲೆ ಸಹಾಯ ನೀಡುವಂತೆ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದ. ಅರ್ಜಿ ಸಲ್ಲಿಸಿ 6 ತಿಂಗಳು ಕಳೆದಿದ್ರೂ ಪಿಡಿಒ ಬಸಲಿಂಗಪ್ಪ ಕಲ್ಯಾಣಿ ಸ್ಪಂದಿಸಿರಲಿಲ್ಲ. ಹೀಗಾಗಿ ವಿಚಾರಿಸಲು ಗ್ರಾಮ ಪಂಚಾಯಿತಿ ಎದುರು ಬಂದಾಗ ಬೈಕ್ ಹತ್ತಿ ಮನೆಗೆ ಹೊರಟಿದ್ದ ಪಿಡಿಒ ಕಲ್ಯಾಣಿಯನ್ನ ತಡೆದ ರಮೇಶ್ ವಿಚಾರಿಸಿದ್ದಾನೆ. ದಾರಿಯಲ್ಲಿ ಬೈಕ್ ಅಡ್ಡಗಟ್ಟಿ ರಮೇಶ್ ನಿಂತಿದ್ದಕ್ಕೆ ಕೋಪಗೊಂಡ ಪಿಡಿಒ ಕಲ್ಯಾಣಿ ರಮೇಶ್ಗೆ ಅಶ್ಲೀಲವಾಗಿ ಬೈದಿದ್ದಾನೆ. ಇಷ್ಟಕ್ಕೆ ಬೈಕ್ ಇಳಿದು ಬಂದ ಪಿಡಿಒ ಗುರುಪಾದಪ್ಪ ಕಲ್ಯಾಣಿ ಯುವಕನ ಕೈ ಹಿಡಿದು ಹಲ್ಲೆಗೆ ಯತ್ನಿಸಿದ್ದಾನೆ ಎನ್ನಲಾಗಿದೆ. ಪಿಡಿಒ ಗುರುಪಾದಪ್ಪ ಕಲ್ಯಾಣಿ ನಡೆದುಕೊಂಡ ರೀತಿಗೆ ಈಗ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಸಾರ್ವಜನಿಕ ಪ್ರತಿನಿಧಿ ಕೇಳಕ್ ಹಾಕೈತಿ, ಪ್ರಧಾನಿ ಕೇಳಕ್ ಹಾಕೈತಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಕೇಳಕ್ ಹಾಕೈತಿ ನನಗ.
ಪ್ರಧಾನಿ ಕೇಳೋ, ನಾನು ಕೇಳೋ, ನಾನು ಯಾಕೆ ಹೇಳ್ತೇನೆ?
ಈ ರಾಜ್ಯದ ಇದು ಅದಿ ನಾನು.
ರಾಜ್ಯದವ್ರಿಗೂ ಮಹಾರಾಷ್ಟ್ರದವ್ರಿಗೂ ಎಲ್ಲಿಯವ್ರಿಗೂ ನನಗೇನು
ಕೇಳಕ್ ಹಾಕೈತಿ ನನಗ. ಪ್ರಧಾನಿ ಕೇಳಕ್ ಹಾಕೈತಿ, ನಿಮ್ ಕೇಳಕ್ ಹಾಕಿಲ್ಲ ನನಗ.
ಅದು ಒಂದು 3,000 ರೂಪಾಯಿ ಕೊಡಪ್ಪ ಅವಂಗ.
ನೀ ನನಗ ನಾ 3 ಸಾವಿರ ತಗೋಕ್ ನಾ ಎಲ್ಲ ಹೊಡ್ಯಾಕ ನಾನು. ನೀ ಏನ್ ಮಾಡಿ ನನಗೆ ಗೊತ್ತೈತಿ. ನೀನ್ 3 ರೂಪಾಯಿ ಐತಿಲ್ಲ, ತೆಗೆದು ತೋರಿಸ್ತೀನಿ ನಾನು. ನಮ್ಮ ಅಪ್ಪ
ನಮ್ಮ ಅಪ್ಪ ದುಡ್ದಂಗ ನಾನು ಇಲ್ಲ, ನಿನ್ನ ಊಟದಂಗ ನಾನು ನಿನಗೆ ಊಟದಂಗ
ನನಗೆ ಬೇಕಾಗಿಲ್ಲ, 1 ರೂಪಾಯಿ ಬೇಕಾಗಿಲ್ಲ, ನನಗೆ 1 ರೂಪಾಯಿ ಬೇಕಾಗಿಲ್ಲ, ನನಗೆ 1 ರೂಪಾಯಿ ಬೇಕಾಗಿಲ್ಲ. ನೀನು ನನಗೆ ದುಡ್ದಂಗ.
ನಿನಗೆ ಊಟದಂಗ ನಾ ಹೇಳಿಲ್ಲ.
ಮಾಡಿ ತೋರಿಸ್ತೀನಿ, ಮಾಡಿ ತೋರಿಸ್ತೀನಿ.
ನಿನ್ನ ಗಂಡಸ್ತನ ಇದ್ರೆ ಅದನ್ನ ಮಾಡಿ ತೋರಿಸ್ತೀನಿ. ನಾನು ಸೆಂಟರ್ ಮಾಡ್ಕೊಳ್ಳ.
ಆಯ್ತು,
ಎಲ್ಲೆಲ್ಲಿ ಯಾವ
ಬೆಂಕಿ ಹಚ್ಚಿ ಬೆಂಕಿ ಹಚ್ತೀನಿ ಶಾಟಕ್ಕ.
ಹುಚ್ಚಿಗಣಿಗತೆ ಮನಿ ಮಾತಾಡಕ್ ಹೋಗೋಣ ಫಸ್ಟ್.
ಯಾರಿಗೇನು ಮಾತಾಡ್ತೀನಿ ನೀನು?
ಹೊಡಿತೀರೇನ?
ಯಾರಿಗೇನು ಮಾತಾಡ್ತೀನಿ ನೀನು?
ನೀ ಯಾರಿಗೇನ್ ಮಾತಾಡ್ತೀರಿ?
ಯಾರಿಗೇನು ಮಾತಾಡ್ತೀನಿ?
ಒಬ್ಬ ಅಧಿಕಾರಿಯಾಗಿ ಅಧಿಕಾರಿಗೆ ನೀವು ಚಂದ ಹೊಡಿತೀರೇನ?
ಬದುಕರಿಗೆ ಮಾತಾಡ್ತೀರ ಏನು? ಏನು ಚಂದಾಗಿ ಮಾತಾಡ್ತಾರ ನೀನು?
ಹೊಡಿತೀರೇನ?
ಚಂದಾಗಿ ಮಾತಾಡ್ತಾರೆ.
ಹೊಡ್ಯಾಕತ್ತೀರ? ಹಾ, ಹೊಡ್ರಿ ಹೊಡ್ರಿ. ನೀ ಏನ್ ಮಾಡಾಕತ್ತೀರಿ ಎಲ್ಲ ಫೋನ್ ರೆಕಾರ್ಡಿಂಗ್ ಮಾಡಾಕತ್ತೀನಿ ನಾನು. ಹೊಡ್ರಿ.
ರಿಕಾರ್ಡ್ ಮಾಡ್ಕೋ ನೀನು.
ಹಾ, ಹೊಡ್ರಿ. ಹಾ, ಹೊಡ್ರಿ ಹೊಡ್ರಿ ಹೊಡಿರಿ. ಏ, ವಿಡಿಯೋ ರೆಕಾರ್ಡ್ ಮಾಡ್ಲೆ, ವಿಡಿಯೋ ರೆಕಾರ್ಡ್ ಮಾಡ್ಲಿ.
ಕೊಡಕ್ ಬರಲ್ಲ ಅಂತ ಹೇಳ್ತೀನಿ.
ಹೊಡಿ, ಹೊಡಿತೀರಾ? ಹೊಡ್ರಿ. ಹೊಡಿತೀರಾ?
ಏನ ಸೊಮ್ಮ ಸೊಮ್ಮ ಬಿಟ್ಟಿದ್ದಿ.
ಹೊಡ್ಯಾಕತ್ತೀರ? ಕೈ ಹತ್ತೀರಾ?
ಏ ಇದು ನೋಡು.
ಹಾ, ಆಯ್ತು ಆಯ್ತು. ನೀವು ಹೊಡ್ಯಾಕತ್ತೀರೇನ್ರಿ ಒಬ್ಬ ಅಧಿಕಾರಿಯಾಗಿ?
ಏ ಕೊಡ್ಬೇಡ ಇವ್ರಿಗೆ, ಏ ಕೊಡ್ಬೇಡ
ಹಾ, ಕೊಡಬಾಡ್ರಿ. ಏ, ವಿಡಿಯೋ ರೆಕಾರ್ಡ್ ಮಾಡಿ ಹೊಡಿತಾರತ್ತ. ಹೊಡೆದೇವಾರ ನೀವು ಹೊಡಿತೀರೇನ್ರಿ ಕಲ್ಯಾಣ್ ಸರ?
ನೋಡು.
ನೀವು ಹೊಡಿ ಹೊಡ್ರಿ.
ಮಾತಾಡಕ್ ಸೂಕ್ಷ್ಮ ಇರುವ ನೀನು, ಎದ್ರ ಇರು.
ಸರ್, ನಾನು ಸೂಕ್ಷ್ಮವಾಗಿ ಮಾತಾಡಕತ್ತೀನಿ.
ಹಾ, ಕೊಟ್ರ ತಗೋ.
ನೀವೊಬ್ಬ ಅಧಿಕಾರಿಯಾಗಿ ವಯಸ್ಸಾದವರು, ನಾ ಚಂದಗನೇ
ಸರ್, ಅದು ಬಿಡ್ರಿ, ನಮ್ ಜೆರಾಕ್ಸ್ ಮಾಡ್ರಿ.
ಮತ್ 3 ಪಂಚಾಯತಿ ಏನ್ ಸಣ್ಣ ಗೊತ್ತೈತಪ್ಪ ಅಂತ ಕೇಳ್ತೀನಿ.
ಮಾತಾಡಕತ್ತೀನಿ ನಿಮಗ. ಮತ್ ನೀವ್ ಹೇಳ್ತಿಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೇಳ್ತಿರಲ್ರಿ?
ಅಮ್ಮ ಏನ ನಾನು 50 ಪಂಚಾಯತಿ ಮಾಡೀನಿ, 50 ಪಂಚಾಯತಿ ಡೇಟ್ ಬರ್ದು ಕೊಡ್ತೀನಿ, ಹರ್ಕೋ.
ರೂಲ್ಸ್ ಕೇಳ್ತೀರಿ ನನಗ. ನನಗ ರೂಲ್ಸ್ ಹೇಳ್ತಿರಲ್ರಿ? ರೂಲ್ಸ್ ಕೇಳಾಕತ್ತೀರಲ್ ನೀವು.
50 ಪಂಚಾಯತಿ ಮಾಡಿ ಅಂತೆ ಈಗ 50 ಪಂಚಾಯತಿ ಮಾಡಿ 50 ಪಂಚಾಯತಿ
1000 ಪಂಚಾಯತಿ ಮಾಡ್ರಿ, ರೂಲ್ಸ್ ಕೇಳ್ತಿರಲ್ಲ ನನಗ. ರೂಲ್ಸ್ ನೀವು ರೂಲ್ಸ್ ಪ್ರಕಾರ ಏನ್ ನಡ್ಕೊಂಡಿರಾ?
ನನ್ನ ಕೈಯಾಗ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅದನ್ನ ಕೊಡಾಕ ಬರಲ್ಲ.
ನೀವು ರೂಲ್ಸ್ ಪ್ರಕಾರ ನಡ್ಕೊಂಡಿರಾ? ಅದನ್ನ ಹೇಳ್ರಿ ನನಗ.
ಹೋ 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 ಒಂದ್ ಯಾರು ಹೋ ನಾವು ಭಾಳ ಮಂದಿ
ನೀವು ರೂಲ್ಸ್ ಪ್ರಕಾರ ನಡ್ಕೊಂಡಿರ, ತಪ್ಪು ಮಾಡ್ರಿ. ನೀವು ತಪ್ಪು ನಾನು ತೆಗಿತೀನಿ. ಈಗ ಹೊಡ್ಯಾಕ್ ಬಂದಿರಲ್ಲ, ಹೊಡೆದ್ ಕೈ ಎತ್ತಿರಲ್ಲ, ನಾ ಅದಕ್ಕೆ ಪ್ರಶಂಸೆ ಮಾಡಿ ತೋರಿಸ್ತೀನಿ.
ಭಾಳ ಮಂದಿ ಆಗ್ಯಾರ ನೋಡ್ರಿ.
ಹಾ, ಬಾಳ ಮಂದಿ ಯಾಕ ತೋರಿಸ್ತೀನಿ ನಾನು ನಿನಗ.
ಏನಂತಾರ ಭಾಳ ಮಂದಿ ಆಗ್ಯಾರ.
ನಿನ್ನಂತವ್ರು ನನಗೂ ಬಾಳ ಮಂದಿ ಆಗ್ಬಿಡ್ಯಾರ.
ಯಾರ ಮಗ?
ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವಿಜಯಪುರ ವಿಭಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನೌಕರರ ಅಸೋಸಿಯೇಷನ್ ವಿಭಾಗದ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವನ್ನು ವಿಜಯಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಹರಿಕುಣಿದಾನು ಅಂದುಗೆ ಅರಳೆ ಕಟ್ಟೆರಿತ
ಎಲ್ಲ ಬಂಧುಗಳಿಗೂ
ಸಂತ ಕುಣಿದಾನಮ್ಮ.
ಪ್ರಾರ್ಥನೆಯನ್ನ ನಮ್ಮ ಶಾಂತ ಹಿರೇಮಠ ಅವರು ನಡೆಸಿಕೊಡ್ಬೇಕು.
ಬಯಸುತ್ತೇನೆ. ಇವತ್ತಿನ
ಅಧ್ಯಕ್ಷರು ಮತ್ತು ಸಾಲಗಾರ ಅವರು ಸ್ನೇಹಿತರಾಗಿರ್ತಕ್ಕಂಥ
ಕರ್ನಾಟಕ ರಸ್ತೆ ಸಾರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಸೋಸಿಯೇಷನ್ ಈಶಾನ್ಯ ವಲಯ ಕೇಂದ್ರ ಸಮಿತಿ ಗುಲ್ಬರ್ಗ ಇವರು ಬಂದು ವಲಯ ಮಟ್ಟದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಂದು ಬಿಜಾಪುರದಲ್ಲಿ ನನ್ನನ್ನು ಅಧ್ಯಕ್ಷ ಮಾಡಿ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಶುಭ ಸಂದರ್ಭದಲ್ಲಿ ಬಿಜಾಪುರ ಕಾರ್ಮಿಕರಾದ ಎಲ್ಲ ನನ್ನ ಕಾರ್ಮಿಕರು ಮುಖಂಡರು, ಗಂಜನವರಾಗಲಿ, ಯುವರಾಜ್ ಆಗಲಿ, ಶಿರ್ಕೆ ಅವರಾಗಲಿ, ಎಲ್ಲರೂ ನಮ್ಮ ಶ್ರೀಮಗೊಂಡು ಪೇಟೆಯವರಾಗಲಿ, ಚವಾನ್ ಪ್ರೇಮ್ ಸಿಂಗ್ ಚವಾಣ, ಇಡೀ ಬಂಜಾರ ಸಮಾಜ ಮಂದೆಲ್ಲ ನನಗೆ ಒಳ್ಳೆಯ ಸಾಥ್ ಕೊಟ್ಟು ನನ್ನ ಆಯ್ಕೆ ಮಾಡಿದ್ದಕ್ಕೆ ಅವರೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ.
ಇಲ್ಲಿ ನೋಡ್ರಿ, ಮುಂದ್ ನೋಡ್ರಿ.
ಎಲ್ಲ ಸಮಾಜ ಅವ್ರು ಇವರೆಲ್ಲಾರ ನಮ್ಮ MH Agarkhed ಆಗಲಿ, ಆಮೇಲೆ JM Biradar ಆಗಲಿ, ರಮೇಶ್ ಬಿದ್ನೂರನ್ನ ಆಗಲಿ, ಎಲ್ಲರೂ ನಮ್ಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ಯಾರ. ಅವ್ರಿಗೆಲ್ಲರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತೇನೆ.
ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಅಸೋಸಿಯೇಷನ್ ಗುಲ್ಬರ್ಗ ವಲಯದಿಂದ ನಮ್ಮ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಗದಿಗೆ ಅಣ್ಣವರು, ಪ್ರಧಾನ ಕಾರ್ಯದರ್ಶಿ ರಾಮಚಂದ್ರ ಹಲ್ಯಾಳ್ಕರ್ ಅವರು, ಅವರ ಟೀಮ್ ಬಿಜಾಪುರ ವಿಭಾಗಕ್ಕೆ ಬಂದು ಬಿಜಾಪುರದಲ್ಲಿ ನೂತನಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿರ್ತಾರೆ. ಆಯ್ಕೆ ಅಧ್ಯಕ್ಷರಾದಂಥ ರಾಚಪ್ಪ ಲಿಂಗದಳ್ಳಿ ಅಧ್ಯಕ್ಷರು ಹಾಗೂ ಸೊಸೈಟಿದು ಮಾಜಿ ಅಧ್ಯಕ್ಷರು ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತಾರೆ.
ಡೈರೆಕ್ಟ್ ಮಾಜಿ ಅಧ್ಯಕ್ಷರು,
ನಮಗೆ ಬಿಜಾಪುರ ವಿಭಾಗದ SC ST ಎಲ್ಲರಿಗೂ
ಅವ್ರು SC ST
ಡೈರೆಕ್ಟರ್ ಅದಾರ.
ಅನುಕೂಲ ಅದ.
ಎಲ್ಲ ಕಾರ್ಮಿಕರು
ಎಲ್ಲ ಕಾರ್ಮಿಕರು ನಾವು ಅವ್ನಿಗೆ ಸಾಥ್ ಕೊಡ್ತೀವಿ.
ಎಲ್ಲ ಕಾರ್ಮಿಕರ ಪರವಾಗಿ ಅದಾರ.
ಎಲ್ಲ ಕಾರ್ಮಿಕರು SC ST ಅಷ್ಟೇ ಅಲ್ಲ, ಜನರಲ್ ಸಹಿತ ಎಲ್ಲ ಕಾರ್ಮಿಕರು ಕೆಲಸ ಮಾಡ್ತಾರಂತ ವಿಶ್ವಾಸ ಐತಿ. ತೊಗೊಂಡು ಹೋತಾನಂತ ನನಗೆ ಸಂಪೂರ್ಣ ನಂಬಿಕೆ ಐತಿ. ನಾವು ಬಿಜಾಪುರ ಹೋದ ಎಲ್ಲ ನಾವು ಪದಾಧಿಕಾರಿಗಳು ಅವ್ನಿಗೆ ಸಾಥ್ ಕೊಡ್ತೀವಿ, ಅವ್ನು ಬಿಡುವುದಿಲ್ಲ. ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾನ. ಈಗಾಗಲೇ ಡೈರೆಕ್ಟರ್ ಅದಾನ, ಕೆಲಸ ಮಾಡ್ಯಾನ. ಅದನ್ನ ನೋಡಿ ಜನರು ಅವನಿಗೆ ಆಯ್ಕೆ ಮಾಡ್ಯಾರ. ನಾನು ಹಿರಿಯವನಾಗಿ ಅವನಿಗೆ ಆಶೀರ್ವಾದ ಐತಿ. ಒಂದು ಎಲ್ಲರಿಗೆ ಎಲ್ಲ ಇವನೇನಿದ್ರು ಅವ್ನಿಗೆ ಸಪೋರ್ಟ್ ಮಾಡ್ಯಾರ.
ಎಲ್ಲ
ನಿಮ್ಮ ಹೆಸರು?
ಜೈ ಭೀಮ್.
ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯಾಗಿ ನಮ್ಮ KSRTCಯ ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧ್ಯಕ್ಷ ಗುಲ್ಬರ್ಗಾ ವಲಯದ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಗದ್ಗೆವನ್ನವರು ಬಂದು ಅವರ ಎಲ್ಲ ಟೀಮು ಬಂದು ನಮ್ಮ ಬಿಜಾಪುರ ವಿಭಾಗದ ಕುಂದುಕೊರತೆಗಳನ್ನು ಮತ್ತು ಬೇರೆ ಸಮಸ್ಯೆಗಳಿಂದ ಭಾಳಷ್ಟು ಪ್ರಾಬ್ಲಮ್ ಆಗ್ತಾ ಇದ್ದವು. ಅದರಿಂದ ಎಲ್ಲನೂ ಅರ್ಥಕೊಂಡು ಅವ್ರು ಬಂದು ಇಲ್ಲಿ ಬೇರೆ ಬಾಡಿಯನ್ನು ಫಾರ್ಮೇಷನ್ ಮಾಡ್ಬೇಕಂತ ತಿಳ್ಕೊಂಡು ಅವರು ನಮ್ಮ ರಾಚಪ್ಪಣ್ಣ ಲಿಂಗದಳ್ಳಿ ಅವರಿಗೆ ಬಿಜಾಪುರ ವಲಯದ ಬಿಜಾಪುರದ ಅಧ್ಯಕ್ಷ ಮಾಡಿದ್ದಾರೆ. ಅವರಿಗೆ ನಮಗೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಅವರು ಈ ಅಧ್ಯಕ್ಷ ಸ್ಥಾನವನ್ನು ಸರಿಯಾಗಿ ನಿರ್ವಹಿಸ್ಕೊಂಡು ಹೋಗ್ತಾರಂತ ನಮಗೆ ಮನೋಭಾವನೆ ಇದೆ, ನಮಗೆ ಆಸೆ ಇದೆ. ಅವರಿಗೆ ಏನೇ ಇದು ಬಂದ್ರೂ ಅವ್ರಿಗೆ ನಾವು ಸಪೋರ್ಟಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಬಿಜಾಪುರ ವಲಯದ ಎಲ್ಲ ಕಾರ್ಮಿಕರ ಕುಂದುಕೊರತೆಗಳನ್ನು ನಾವು ಸರಿಯಾಗಿ ನೋಡ್ಕೊಂಡು ಹೋಗ್ತೇವೆ ಅಂತ ಇವತ್ತಿನ ದಿವಸ ನಾನು ಬಹಳ ಸಂತೋಷದಿಂದ ಹೇಳ್ತೇನೆ.
ಸರ್ ಸುರೇಶ್ ಸಿರ್ಮುಡ್ ಅಂತೇಳಿ ನಾವು ಬಿಜಾಪುರ ವಿಭಾಗದಲ್ಲಿ KSD ಕಂಸೇತಲ್ಲಿ ನೌಕರಿ ಮಾಡ್ತೇವೆ. ರಾಚಪ್ಪನವರ ಅಧ್ಯಕ್ಷರಾಗಿದ್ದಕ್ಕಾಗಿ ನಮ್ಗೆ ಅತ್ಯಂತ ಸಂತೋಷ ಆಗ್ಯದ. ಇಲ್ಲಿವರೆಗೆ ನಮ್ಮ ಕಾರ್ಮಿಕರ ಎಲ್ಲರೂ ಭಯಂಕರ ಕುಂದುಕೊರತೆಗಳಿದ್ದು, ಇನ್ಮೇಲೆ ಅವರ ಆಯ್ಕೆ ಒಳಗೆ ಅತ್ಯಂತ ಸುಶಿಕ್ಷಿತವಾಗಿ ಅತ್ಯಂತ ಒಳ್ಳೆಯ ರೀತಿಯಿಂದ ಅವ್ರು ಕಾರ್ಯ ನಡೆಸ್ತಾರೆ ಅಂತೇಳಿ ನಮ್ಮ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ರಾಚಪ್ಪ ಲಿಂಗದಳ್ಳಿ ಅವರ ಪರವಾಗಿ.
ಪ್ರತಿ ವರ್ಷವೂ ಕೂಡ ಈ ದೇವಿಯ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇನ್ನು ವಿಶೇಷತೆ ಅಂದರೆ ಈ ಜಾತ್ರಾ ಮಹೋತ್ಸವ ಅಂಗವಾಗಿ ನಾಡಿನಲ್ಲಿ ಸೇವೆ ಮಾಡಿದವರು, ಕಲಾವಿದರು, ಹೀಗೆ ವಿಶೇಷ ವ್ಯಕ್ತಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ. ಅದೇ ರೀತಿ 2020ರ ಜಾತ್ರಾ ಮಹೋತ್ಸವಕ್ಕೆ ಕನ್ನಡ ಪರ ಹೋರಾಟಗಾರ ಈ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ.
ಹೌದು, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಬಸವನಗರದಲ್ಲಿರುವ ಶ್ರೀ ಮಾತಾ ದುರ್ಗಾ ಪರಮೇಶ್ವರಿಯ 12ನೆಯ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊಡಮಾಡಲಾಗುವ ಶಾಂಭವಿ ಶ್ರೀ ಪ್ರಶಸ್ತಿಗೆ ಕನ್ನಡ ಪರ ಹೋರಾಟಗಾರರು ಆಗಿರುವಂತಹ ಟಿಎನ್ ನಾರಾಯಣಗೌಡರು ಆಯ್ಕೆಯಾಗಿರುವುದಕ್ಕೆ ಬಹಳ ಸಂತೋಷವೆನಿಸುತ್ತಿದೆ. ನಿನ್ನೆ ದೇವಸ್ಥಾನದ ಧರ್ಮದರ್ಶಿಗಳು ಆದಂತಹ ಶ್ರೀ ವೇದಮೂರ್ತಿ ಡಾಕ್ಟರ್ ಮಹಾಂತೇಶ್ ಸ್ವಾಮಿಗಳು ಹೋಗಿ ಅವರಿಗೆ ಗೌರವ ಸನ್ಮಾನ ಮಾಡಿ ಆಶೀರ್ವದಿಸಿ, ಈ ಸುಂದರ ಕ್ಷಣ ಸಂದರ್ಭದಲ್ಲಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿರುವ ಸುಭಾಷ್ ತುರುಮರಿ, ಶಿವಾನಂದ್ ತಂಬಾಕೆ, ದೀಪಕ್ ಗಗ್ಗಟನಟ್ಟಿ, ಮಹಾಂತೇಶ್ ಸಂಗೊಳ್ಳಿ, ರುದ್ರಪ್ಪ ಮೆಟ್ಕುಟ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡ್ತಾ, ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿಯ 12ನೇ ವರ್ಷದ ಜಾತ್ರಾ ಮಹೋತ್ಸವ ಇದೇ ಬರುವಂಥ ಮಾರ್ಚ್ 27, 28, 29ನೇ ತಾರೀಕಿದಂದು ಬಹಳಷ್ಟು ವಿಜೃಂಭಣೆಯಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು ಕೂಡ ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥ ವಿಷಯ. ಪ್ರತಿ ವರ್ಷನೂ ಕೂಡ ಈ ಜಾತ್ರಾ ಮಹೋತ್ಸವದಲ್ಲಿ ನಾಡಿನಲ್ಲಿ ಸೇವೆಯನ್ನು ಮಾಡಿರುವಂಥ ಕಲಾವಿದರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಅದರ ರಂಗಭೂಮಿ ಕಲಾವಿದರಾಗಿರ್ಬೋದು, ಅದರ ಜೊತೆಗೆ ಸಾಮಾಜಿಕವಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರಾಗಿರ್ಬೋದು, ಅಂಥವರನ್ನ ಒಬ್ಬರನ್ನ ಗುರುತಿಸಿಕೊಂಡು ನಾವು ಪ್ರಶಸ್ತಿಯನ್ನ ಕೊಡಮಾಡಿಕೊಂಡು ಬಂದಿರತಕ್ಕಂಥದ್ದು. ಆದರೆ 2020ನೆಯ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಅಪರೂಪದ ಒಬ್ಬ ವ್ಯಕ್ತಿಯ ಸಾಧಕನನ್ನು ಕೂಡ ನಮ್ಮ ಶ್ರೀಮಠ ಆಯ್ಕೆ ಮಾಡಿರ್ತಕ್ಕಂಥದ್ದು ಒಂದು ಸಂತಸದ ವಿಷಯ. ಅಂತ ವ್ಯಕ್ತಿಗಳು ಯಾರು ಅಂತಂದ್ರೆ, ಈ ಕನ್ನಡ ಪರ ಸಂಘಟನೆಗಳ ಕನ್ನಡಕ್ಕಾಗಿ ಹೋರಾಡಿ ತಮ್ಮ ಶರೀರವನ್ನೇ ನಾಡು ನುಡಿ ಜಲಕ್ಕಾಗಿ ಪ್ರಾಣಕ್ಕೆ ಹಂಗನ್ನ ತೊರೆಯಲಾರ್ದೇನೆ, ಆ ಪ್ರಾಣವನ್ನ ಲೆಕ್ಕಿಸಲಾರ್ದೇನೆ ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿಯಾಗಿರುವಂತ ಅವರೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು. ಅದರ ಜೊತೆಗೆ ಈ ಒಂದು ನಾಡು ನುಡಿಗಳ ಬಗ್ಗೆ ಹೆಚ್ಚಿನ ಕೀರ್ತಿಯನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಟಿ.ಎನ್. ನಾರಾಯಣಗೌಡರಿಗೆ ಈ ವರ್ಷದ 2020ನೆಯ ಶಾಂಭವ ಶ್ರೀ ಪ್ರಶಸ್ತಿಯನ್ನ ಕೊಡಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಇಚ್ಛೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ನಾರಾಯಣಗೌಡರು ಕೂಡ ಬರ್ಲಿಕ್ಕೆ, ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಒಪ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಈ ಬರುವಂತ ಮಾರ್ಚ್ 29ರಂದು ಈ ಕಾರ್ಯಕ್ರಮ ನಡೀತಕ್ಕಂಥದ್ದು. ಅದು ಪ್ರಶಸ್ತಿ ಫಲಕ ಬಂದ್ಬಿಟ್ಟು 18,000 ರೂಗಳ ಫಲಕ ಹೊಂದಿರ್ತದೆ, 35,000 ರೂಗಳ ಬಹುಮಾನವನ್ನು ಹೊಂದಿರತಕ್ಕಂಥದ್ದು. ಅಂತ ಒಬ್ಬ ಕನ್ನಡ ಪರ ಸಂಘಟನೆ ಹೋರಾಟಗಾರರಿಗೆ ತಾಯಿ ಆಶೀರ್ವಾದದಿಂದ ನಾವು ಅವರಿಗೆ ಪ್ರಶಸ್ತಿಯನ್ನು ಕೊಡುವುದರಿಂದ ಅವ್ರ ಭಾಗ್ಯ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ಉತ್ತರ ಕರ್ನಾಟಕದ ಭಾಗ್ಯ ಏನೋ ಗೊತ್ತಿಲ್ಲ, ಎರಡೂ ಕೂಡ 2020ರಲ್ಲಿ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿರತಕ್ಕಂಥದ್ದು. ಅಂತ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಬನ್ನಿ, ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಪುನೀತರಾಗ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.
KSRTC ಬಸ್ ಮತ್ತು ಲಾರಿ ಮುಖಾಮುಖಿ ಡಿಕ್ಕಿ ಸಂಭವಿಸಿ 15ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿರುವ ಘಟನೆಯೊಂದು ನಡೆದಿದೆ. ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಹುಲ್ಕಲ್ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಘಟನೆ ಸಂಭವಿಸಿದ್ದು, ಯಾದಗಿರಿ ಜಿಲ್ಲೆಯ ಸುರ್ಪುರದಿಂದ ಕಲಬುರಗಿಗೆ ಹೊರಟಿದ್ದ KSRTC ಬಸ್ ಮತ್ತು ಲಾರಿ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ 15ಕ್ಕೂ ಹೆಚ್ಚು ಜನ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿವೆ. KA 33 F 480 ನಂಬರ್ನ ಸುರ್ಪುರ್ ಡಿಪೋಗೆ ಸೇರಿದ ಬಸ್ ಇದಾಗಿದ್ದು, ಬಸ್ ಚಾಲಕ ಸೇರಿದಂತೆ 15ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿವೆ. ತೀವ್ರವಾಗಿ ಗಾಯಗೊಂಡ ಮಗು ಸೇರಿದಂತೆ ನಾಲ್ವರನ್ನ ಕಲಬುರಗಿ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಈ ಕುರಿತು ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರಿಗೆ ಸೈಡ್ ಕೊಡೋ ವಿಚಾರಕ್ಕೆ ನಟಿ ಹಾಗೂ ಇನ್ನೊಂದು ಕಾರಿನವರ ನಡುವೆ ರಸ್ತೆಯಲ್ಲಿ ಸಿನಿಮಾ ಮಾದರಿ ಹೊಡೆದಾಟ ನಡೆದಿದ್ದು, ಹೊಡೆದಾಟದ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪೆರುವಾಯಿ ಬಳಿ ಈ ಘಟನೆ ಸಂಭವಿಸಿದ್ದು, ಕಾರಿನಲ್ಲಿ ನಾಯಕ ನಟನೊಂದಿಗೆ ಹೋಗುತ್ತಿದ್ದ ನಟಿ ಶೋಭಿತಾ ಮತ್ತು ಮತ್ತೊಂದು ಕಾರಿನವರೊಂದಿಗೆ ಸೈಡ್ ಕೊಡೋ ವಿಚಾರದಲ್ಲಿ ವಾಗ್ವಾದ ನಡೆದಿದೆ. ಮಿತಿಮೀರಿ ಸಾರ್ವಜನಿಕರ ಎದುರೇ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ಫೆಬ್ರವರಿ 10ರಂದು ನಡೆದಿದ್ದ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಹೊಡೆದಾಟದ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಎದುರು ಕಾರಿನವರು ನಟಿ ಮೇಲೆ ಕೈ ಮಾಡಿದ್ದಾರೆಂದು ಆರೋಪಿಸಲಾಗಿದ್ದು, ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿದ್ದನ್ನ ಗಮನಿಸಿದ ಸ್ಥಳೀಯರು ಮಧ್ಯಪ್ರವೇಶಿಸಿ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಪಿಡಿಓ ಹಾಗೂ ಯುವಕನ ನಡುವೆ ಗಲಾಟೆ, ಬೈಕ್ ಅಡ್ಡಗಟ್ಟಿ ಪರಸ್ಪರ ಅಶ್ಲೀಲವಾಗಿ ನಿಂದಿಸಿದ ಪಿಡಿಓ ಹಾಗೂ ಯುವಕ, ಇಬ್ಬರ ಗಲಾಟೆಯನ್ನ ಮೊಬೈಲ್ನಲ್ಲಿ ಸೆರೆಹಿಡಿದ ಗ್ರಾಮಸ್ಥರು. ವಿಜಯಪುರದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ, ಜೈ ಭೀಮ್ ಸಂಘಟನೆಯಿಂದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ವಿಭಾಗದ ನೂತನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭ. ಶ್ರೀ ಮಾತಾದೇವಿಯ ಜಾತ್ರಾ ಮಹೋತ್ಸವ, ಶಾಂಭವಿ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಟಿಎನ್ ನಾರಾಯಣಗೌಡ್ರು.
KSRTC ಬಸ್ ಮತ್ತು ಲಾರಿ ನಡುವೆ ಮುಖಾಮುಖಿ ಡಿಕ್ಕಿ, 15ಕ್ಕೂ ಹೆಚ್ಚು ಜನ ಪ್ರಯಾಣಿಕರಿಗೆ ಗಂಭೀರ ಗಾಯ. KSRTC ಬಸ್ ಸಂಪೂರ್ಣ ನುಜ್ಜುಗುಜ್ಜು. ತಳ್ಳುವ ಗಾಡಿ ಹಿಡಿದು ವಿಭಿನ್ನವಾಗಿ ಪ್ರತಿಭಟನೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗಾಗಿ ಆಗ್ರಹ. ವಾಣಿಜ್ಯ ನಗರಿಯಲ್ಲಿ ಜೋರಾಗಿದೆ ಬಂದ್ ಇಫೆಕ್ಟ್. ಕಾರಿಗೆ ಸೈಡ್ ಕೊಡೋ ವಿಚಾರಕ್ಕೆ ಸಿನಿಮಾ ಮಾದರಿಯಲ್ಲಿ ಗಲಾಟೆ, ಮಿತಿಮೀರಿದ ವಾಗ್ವಾದ, ಸಾರ್ವಜನಿಕರ ಎದುರೇ ಕೈಕೈ ಮಿಲಾಯಿಸಿ ಹೊಡೆದಾಟ. ನಟಿ ಶೋಭಿತಾ ಹೊಡೆದಾಟದ ವಿಡಿಯೋ ಫುಲ್ ವೈರಲ್.
ಮತ್ತೆ FM news ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುತ್ತದೆ. ತಪ್ಪದೇ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ FM news Kannada, ನಿಮ್ಮ ಧ್ವನಿಗೆ ನಮ್ಮ ಬಲ.
ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಪ್ರಸ್ತುತಪಡಿಸುತ್ತಿದೆ ಆರ್ಟಿಸ್ಟ್ರಿ ಬ್ರಾಂಡೆಡ್ ಜ್ಯುವೆಲರಿ ಶೋ. ಇದೇ ಫೆಬ್ರವರಿ 15ರಿಂದ 23ರವರೆಗೆ ನಮ್ಮ ವಿಜಯಪುರ ಶೋರೂಮ್ನಲ್ಲಿ ಮಾತ್ರ. ಗೋಲ್ಡ್, ಡೈಮಂಡ್ ಮತ್ತು ಪ್ರೆಷಿಯಸ್ ಜೆಮ್ ಜ್ಯುವೆಲರಿಯ ವಿಶೇಷ ಪ್ರದರ್ಶನ ಹಾಗೂ ಮಾರಾಟ. ಪಡೆಯಿರಿ ರೂಪಾಯಿ 125 ಕಡಿತ ಪ್ರತಿ ಗ್ರಾಂ ಚಿನ್ನಾಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಮತ್ತು ಶೇಕಡ 20ರವರೆಗೆ ಕಡಿತ ವಜ್ರದ ಮೌಲ್ಯದ ಮೇಲೆ.
Malabar Gold and Diamonds. Celebrate the beauty of life.
ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದ NL Tile Art Private Limited showroom ಈಗ ನಿಮ್ಮ ಐತಿಹಾಸಿಕ ನಗರಿ ವಿಜಯಪುರದಲ್ಲಿ. ಎನ್ಎಲ್ ಟೈಲ್ ಆರ್ಟ್ಸ್ ಉತ್ತರ ಕರ್ನಾಟಕದ wholesale and retailer exclusive showroom ಹೊಸದಾಗಿ ಉದ್ಘಾಟನೆಗೊಂಡಿದ್ದು, ಇಲ್ಲಿ ಎಲ್ಲ ತರಹದ tiles, marbles, bathrooms, kitchen, elevation, parking tile, sanitary ware ಸೇರಿದಂತೆ ಇನ್ನಿತರ ಹೊಸ ಡಿಸೈನ್ ಒಳಗೊಂಡ ಟೈಲ್ಸ್ಗಳು ಲಭ್ಯವಿದ್ದು, ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number 9731310770, 9980384747 ಹಾಗೂ 9901442727. ಸ್ಥಳ NL Tile Art Private Limited, plot number 86, KIADB Aliabad Industrial Area, near Rajguru Foods, Vijayapura. NL Tile ಇನ್ನಿತರ ಶಾಖೆಗಳು ಬೆಂಗಳೂರು, ಮೈಸೂರು, ಮಂಗಳೂರಿನಲ್ಲಿ ಲಭ್ಯವಿದ್ದು, ಉತ್ತಮ ಗುಣಮಟ್ಟದ ಹೋಲ್ಸೇಲ್ ಅಂಡ್ ರಿಟೇಲರ್ ಟೈಲ್ಸ್ಗಳಿಗಾಗಿ ಇಂದೇ ನಿಮ್ಮ ಸಮೀಪದ ಶೋರೂಮ್ಗೆ ಭೇಟಿ ನೀಡಿ. ಸೇಲ್ ಸೇಲ್ ಹಬ್ಬಗಳ ಪ್ರಯುಕ್ತ ಧಮಾಕ ಸೇಲ್. ಕೇವಲ 130 ರೂಪಾಯಿಗಳಲ್ಲಿ ಪಡೆಯಿರಿ ಅಂದಚಂದದ ಉಡುಪುಗಳು. ಸಂಪೂರ್ಣ ಫ್ಯಾಮಿಲಿ ಶಾಪ್ ಈಗ ವಿಜಯಪುರದಲ್ಲಿ. ನಗರದ ಗುರುಕುಲ ರಸ್ತೆಯಲ್ಲಿರುವ A1 Kolkata Cotton Bazaar Sarees and Readymades ಸಂಪೂರ್ಣ ಕುಟುಂಬದ ಮಳಿಗೆ ಸೂಪರ್ ಸೇಲ್ ನಿಮಗಾಗಿ ನೀಡುತ್ತಿದೆ ಧಮಾಕ ಸೇಲ್. ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಲಭ್ಯ ಟಾಪ್ಗಳು, ಫ್ಯಾನ್ಸಿ ಟಾಪ್ಗಳು, ಲೆಗಿನ್ಸ್ಗಳು, ಸ್ಕರ್ಟ್ಗಳು, ಫ್ರಾಕ್ಗಳು, ನೈಟಿ ಡ್ರೆಸ್ಗಳು, ಸ್ಯಾರಿಗಳಲ್ಲಿ georgette sari, micro sari, fancy saris ಲಭ್ಯ. ಮಕ್ಕಳಿಗಾಗಿ shirts, fancy T shirts, jeans pant, jerkin jacket, ladies and gents ಒಳ ಉಡುಪುಗಳು ಸೇರಿದಂತೆ ಇತರ ಉಡುಪುಗಳು ಲಭ್ಯ. ಇಂದೇ ತಮ್ಮ ಕುಟುಂಬದ ಸಮೇತ ಬನ್ನಿ. ಸ್ಥಳ A1 Kolkata Cotton Bazaar, Gulab Exhibition Hall, Shri Siddeshwara ದೇವಸ್ಥಾನದ ಹತ್ತಿರ, ಯಳ್ಮೇಲಿ ಕಾಂಪ್ಲೆಕ್ಸ್ ಎದುರುಗಡೆ, ಗುರುಕುಲ ರಸ್ತೆ, ವಿಜಯಪುರ.
ನಿಮಗೆ ಇಂಗ್ಲಿಷ್ ಮಾತನಾಡುವುದನ್ನ ಕಲಿಯುವ ಆಸೆ ಇದೆ? ಹಾಗಾದ್ರೆ ತಡವೇಕೆ? 50% ಡಿಸ್ಕೌಂಟ್ನಲ್ಲಿ ಇಲ್ಲಿದೆ ನೋಡಿ ಸುವರ್ಣಾವಕಾಶ. ನಿಮ್ಮ ಪ್ರೀತಿ ಮತ್ತು ಆಶೀರ್ವಾದದಿಂದ 10 ವರ್ಷ ಪೂರೈಸಿದೆ. ಇದೀಗ ಮತ್ತೆ ಹೊಸ ಕೊಡುಗೆಯನ್ನ ನೀಡುತ್ತಿದ್ದು, ಸ್ಪಷ್ಟವಾಗಿ ಕಾನ್ಫಿಡೆಂಟ್ ಆಗಿ ಇಂಗ್ಲಿಷ್ ಮಾತನಾಡಲು ಕೋರ್ಸ್ಗಳನ್ನ ಪ್ರಾರಂಭಿಸಿದ್ದು.
Hi, this is Pratiksha. I am from Vijayapur State, Karnataka. I am in third standard in Kendriya Vidyalaya School. My favorite pastime are reading books and writing stories. I want to become an IAS officer. Thank you, one and all.
Hi friends, this is Sahana. ನಾನೊಬ್ಳು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ರೀ. ನನಗೂ ಇಂಗ್ಲೀಷ್ ಕಲಿಬೇಕು, ಇಂಗ್ಲೀಷ್ ಮಾತಾಡಬೇಕಂತ ಆಸೆ ಇತ್ತು. ಅದಕ್ಕಿಂತ ಹೆಚ್ಚು ನನಗೆ ಸ್ಟೇಜ್ ಕರೇಜ್ ಹಾಗೂ ಕಾನ್ಫಿಡೆನ್ಸ್ ಬೆಳಿಬೇಕಂತ ಆಸೆ ಇತ್ತು. ಸೊ ನನಗೆ ಅಸ್ಪೈರ್ ಸ್ಪಿರಿಟ್ ಬಗ್ಗೆ ಗೊತ್ತಾಯಿತು. ನಾ ಅಸ್ಪೈರ್ ಸ್ಪಿರಿಟ್ ಜಾಯ್ನ್ ಆದೆ. So only in 4 months Aspire changed my life. Aspire have built my confidence. Aspire, they show us how English is easy with lots of activities throughout the levels. You can also see the result. So join Aspire.
ನಮಸ್ಕಾರ, ನನ್ನ ಹೆಸರು ವಿದ್ಯಾ. ನಾನು ಒಬ್ಬ ಗೃಹಿಣಿ. ನಾನು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಹಾಗಾಗಿ ನನ್ನ ಮಕ್ಕಳ ಹೋಮ್ವರ್ಕ್ ಹಾಗೂ ಕ್ಲಾಸ್ ವರ್ಕ್ ಚೆಕ್ ಮಾಡುವಾಗ ನನಗೆ ಇಂಗ್ಲೀಷ್ ಬರದೆ ತುಂಬ ತೊಂದರೆ ಆಗ್ತಾಯಿತ್ತು. So I joined Aspire 4 months back. Now I am in last level, that is advance level. I am very glad that I have overcome my confidence. You can see the changes and the confidence. So you join today.
ಜಗತ್ತಿನಲ್ಲಿ ಹೆಸರುವಾಸಿಯಾದ ಅಸ್ಪೈರ್ ಅತ್ಯುತ್ತಮ ಇಂಗ್ಲಿಷ್ ಮಾತನಾಡುವುದನ್ನು ಕಲಿಸುವ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ನಿಮಗೆ 50% ರಿಯಾಯಿತಿಯೊಂದಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ ಈ ಎರಡು ಕೋರ್ಸ್ಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಈ ಒಂದು ಸದಾವಕಾಶವನ್ನ ಬಳಸಿಕೊಂಡು ಕಾನ್ಫಿಡೆಂಟ್ ಅಂಡ್ ಪ್ರೊಫೆಷನಲ್ ಇಂಗ್ಲಿಷ್ ಅನ್ನ ಕಲಿಯಿರಿ. ಇಂಗ್ಲಿಷ್ ಮಾತನಾಡಲು ಕಷ್ಟವಾಗಿದ್ದರೆ ಇಂದೇ ಸಂಪರ್ಕಿಸಿ. ವಿಳಾಸ: main branch, Aspire Spirit Training Services, second floor, Alpha Complex, opposite Old Municipal Corporation, Gandhi Chowk, Vijayapura. ಹಾಗೂ second branch, Aspire Spirit Training Services, first floor, Darbar Complex, opposite Darbar House, JM Road, Vijayapura. Mobile number 9945877464 ಹಾಗೂ 9591875005.
ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್. ಮಹಿಳೆಯರ ಮನ ಗೆಲ್ಲುವ ಆಕರ್ಷಣೀಯ ವಿವಿಧ ವೆರೈಟಿ ಸಾರಿಗಳು ನಗರದ ಸಿದ್ದೇಶ್ವರ ದೇವಸ್ಥಾನದ ಗುರುಕುಲ್ ರಸ್ತೆಯಲ್ಲಿರುವ ದೇವಿ ಸಿಲ್ಕ್ಸ್ ಅಂಡ್ ಸಾರೀಸ್. ಸೀರೆ ಪ್ರತಿಯೊಂದು ಮಹಿಳೆಯರ ಸೌಂದರ್ಯದ ಉಡುಪಾಗಿದೆ. ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್ ನೀಡುತ್ತಿದ್ದು, ಹೊಸ ಡಿಸೈನ್ಗಳನ್ನೊಳಗೊಂಡ exclusive sarees, wedding sarees, Kanchipuram silk sarees, soft silk sarees, Banaras saree, fancy cotton saree, cotton saree ಹಾಗೂ ನವೀನ ಮಾದರಿಯ ಹೊಸ ಡಿಸೈನಿಂಗ್ ಒಳಗೊಂಡ Dress materials, wedding ghagra, designer ಸೇರಿದಂತೆ ವಿವಿಧ ನೂತನ ವಿನ್ಯಾಸದ ಸಾರಿಗಳು ಲಭ್ಯ. ನೀವು ಅಂದ ಚಂದದ ಸಾರಿ ಕೊಳ್ಳಲು ಉತ್ಸುಕರಾಗಿದ್ದೀರಾ? ಹಾಗಾದ್ರೆ ಇಂದೇ ಸಂಪರ್ಕಿಸಿ ದೇವಿ ಸಿಲ್ಕ್ಸ್ ಅಂಡ್ ಸಾರೀಸ್, ಶ್ರೀ ಸಿದ್ದೇಶ್ವರ ದೇವಸ್ಥಾನ ರಸ್ತೆ, ಎಳಮೇಲಿ ಕಾಂಪ್ಲೆಕ್ಸ್ ಅಪೋಸಿಟ್ ತನಿಷ್ಕ ಶೋರೂಮ್, ಗುರುಕುಲ್ ರಸ್ತೆ, ವಿಜಯಪುರ. ಮೊಬೈಲ್ ನಂಬರ್ 9448380785 ಹಾಗೂ 7899975695.
Dole and Patil furniture steel centre, Solapur furniture ಕ್ಷೇತ್ರದಲ್ಲಿ ಹೆಸರುವಾಸಿಯಾದ Dole and Patil furniture steel centre ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಸಿಗುತ್ತವೆ. ನಗರದಲ್ಲಿ ಹೆಸರುವಾಸಿಯಾದ ಪಾಟೀಲ್ ಫರ್ನಿಚರ್ನಲ್ಲಿ ಸ್ಟೀಲ್, ತಾಮ್ರ ಸೇರಿದಂತೆ ಅನೇಕ ಗೃಹ ಉಪಯೋಗಿ ಉಪಕರಣಗಳು ಲಭ್ಯ. Rajarani treasury, normal treasury, office chair, dressing table, tea table ಸೇರಿದಂತೆ ಮದುವೆಗೆ ಬೇಕಾಗುವ ಎಲ್ಲ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಸಿಗುತ್ತವೆ. ಹಾಗಾದ್ರೆ ಇನ್ನೇಕೆ ತಡ? ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ. ಸ್ಥಳ: Dole and Patil furniture steel centre, Saiful Chowk, Vijayapura road, Solapur. Mobile number 9923246444 ಹಾಗೂ 7841838158.
ಜೀವವೇ ಜಲ, ಜಲವೇ ಜೀವ. ಶುದ್ಧೀಕರಿಸಿದ ನೀರು ತಮ್ಮ ಆಫೀಸ್ ಮತ್ತು ಶುಭ ಕಾರ್ಯಗಳಿಗೆ ಬೇಕೇ? ಹಾಗಾದ್ರೆ ಎಫ್ಎಂ ಎಕ್ವಾ ನೀರು. ವಿಜಯಪುರ ನಗರದ ಪಿಡಿಜಿ ಹೈಸ್ಕೂಲ್ ಗ್ರೌಂಡ್ ಪಕ್ಕದಲ್ಲಿರುವ ಎಫ್ಎಂ ಎಕ್ವಾ ಐಎಸ್ಐ ಮತ್ತು ಎಫ್ಎಸ್ಎಸ್ಎಐ ಲೈಸೆನ್ಸ್ ಹೊಂದಿರುವಂತಹ ಎಫ್ಎಂ ಎಕ್ವಾ ವಾಟರ್ ಪ್ಲಾಂಟ್ ಶುದ್ಧ ಸುರಕ್ಷಿತ ಕುಡಿಯುವ ನೀರು ನಮ್ಮಲ್ಲಿ ದೊರೆಯುತ್ತವೆ. ವಿಶಾಲವಾದ ಪ್ಲಾಂಟ್ನಲ್ಲಿ ನೀರನ್ನು ಶುದ್ಧೀಕರಣ ಮಾಡಲು ಕೆಮಿಕಲ್ಸ್ ಲ್ಯಾಬೊರೇಟರಿಯಲ್ಲಿ ಟೆಸ್ಟಿಂಗ್ ಮಾಡಲಾಗುವುದು. ಪ್ರತ್ಯೇಕ water storage area, washing area, water filling area, water transporter ಸೌಲಭ್ಯ. ನಮ್ಮಲ್ಲಿ 20 ಲೀಟರ್ನ ನೀರಿನ ಕ್ಯಾನ್ಗಳು ಲಭ್ಯವಿದ್ದು, ನಿಮ್ಮ ಶುಭ ಸಮಾರಂಭ ಹಾಗೂ ಇನ್ನಿತರೆ ಕಾರ್ಯಕ್ರಮ ಆಫೀಸ್ಗಳಿಗಾಗಿ ಹಾಗೂ ಮನೆಗಳಿಗಾಗಿ ಇಂದೇ ಸಂಪರ್ಕಿಸಿ 08352257780, 9742708888, 7676538888. Customer care number 9886935207 ಹಾಗೂ 9916538888. ಸ್ಥಳ FM Aqua packaged drinking water, 186 behind PDG high school play ground, Bagalkot road, Vijayapura.
Madhu dress designing advance courses, golden opportunity to learn and earn. Vijayapura ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ ಮಧು ಡ್ರೆಸ್ ಡಿಸೈನಿಂಗ್ ಕೋರ್ಸ್ ವತಿಯಿಂದ ಮತ್ತೊಂದು ಸುವರ್ಣಾವಕಾಶ. ಈಗಾಗಲೇ ಡ್ರೆಸ್ ಡಿಸೈನಿಂಗ್ ಕೋರ್ಸ್ ಮಾಡಿರುವ ಹಾಗೂ ಟೈಲರಿಂಗ್ ವ್ಯವಸಾಯ ಮಾಡಲು ಇಚ್ಛಿಸುವ ಹೆಣ್ಣು ಮಕ್ಕಳಿಗೆ ಅಡ್ವಾನ್ಸ್ ಡಿಸೈನಿಂಗ್ ಕೋರ್ಸ್ಗಳು ಪ್ರಾರಂಭ ಮಾಡಲಾಗಿದೆ. ಒಂದು ತಿಂಗಳಿನಲ್ಲಿ ಡಿಸೈನರ್, ಪ್ಯಾಚ್ ವರ್ಕ್, ಬ್ಲೌಸ್ನಲ್ಲಿ ನೆಕ್ ಹಾಗೂ ಸ್ಲೀವ್ ಪ್ಯಾಟರ್ನ್ಗಳು, ಒಂದು ತಿಂಗಳಲ್ಲಿ ಲೇಟೆಸ್ಟ್ ಲೆಹಂಗಾ ಹಾಗೂ ಪಾರ್ಟಿ ವೇರ್ ಗೌನ್ ವೆರೈಟೀಸ್ ಹಾಗೂ ಒಂದು ತಿಂಗಳಲ್ಲಿ ವೆಸ್ಟರ್ನ್ ಡ್ರೆಸ್ ವೆರೈಟೀಸ್ ಕಲಿಸಲಾಗುವುದು. ಒಂದು ತಿಂಗಳಿನಲ್ಲಿ ಸ್ವಂತ ಡಿಸೈನಿಂಗ್ ಮಾಡಲು, ಹೊಲಿಯಲು ಕಲಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ಶ್ರೀಮತಿ ಮನೀಷಾ ಬಿದ್ರಿ, ಡ್ರೆಸ್ ಡಿಸೈನರ್, ಕಲ್ಯಾಣ್ ನಗರ್, ಬಿಎಲ್ಡಿಇ ಆಸ್ಪತ್ರೆ ಎದುರುಗಡೆ, ವಿಜಯಪುರ. ಮೊಬೈಲ್ ನಂಬರ್ 7259678129 ಹಾಗೂ 9945481137. We will make you perfect dress designer in one month course.
ನಿರಂತರವಾದ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM news Kannada ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.